ಇದು ಹಂಗ್ ಜಾಳ್ಗಿ ಕಡೆ ಹೋಗಿತ್ತು ನೋಡ್ರಿ. ನಾ ನಿನ್ ಜಾಳ್ಗಿ ಹಾಕೊಂಡ್ರಿ ನಂದು.
ಹಾ, ನೀನ್ ಇದ್ದಿದ್ದಿಲ್ಲಲ್ರಿ ಅಲ್ಲಿ ಹಾದು ಹೋಗಿ ಪದ್ಮಾರ್.
ನಿನ್ ಜಾಳ್ಗಿ ಜಾಳ್ಗಿ ಹಾಕೊಂಡ್ರಿ ಇವತ್ತು ನಿನ್ ರಾತ್ರಿ ಹೊತ್ತು ಮುನಿಗೆ.
ಹರ್ಕೊಂಡ್ ಹೋಗೈತ್ರಿ ತಂತಿ ಕುದ್ದಿದ್ದು.
ಬಿಡ್ರಿ.
ಬಿಡು ಬಿಡು ಬಿಡು. ಅಲ್ಲಿ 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 ಉಸಿರು ಹೊಂಟತ್ರಿ ಸರ್ ಅದು.
ಬಿಡ್ರಿ, ಕೈ ಕೈ ತುಕ್ಕೋರಿ ಕರೆಕ್ಟಾಗಿ.
ಹಾ, ಇಲ್ಲಿ ಪೂರ.
ಈಗ ನಿನ್ನೆ ಏನೂ ಇದ್ದಿದ್ದಿಲ್ಲಲ್ರಿ. ಮುನ್ ನಿನ್ನೆ ಜಸ್ಟ್ ಇಲ್ಲಿ ಎರಡು ಹಲ್ಲು ಅಟ್ಟ ಮುರಿದ್ರು.
ಹಾ, ನೀನ್ ಇಲ್ಲಿ ಅಷ್ಟ ಆಗೈತ್ರಿ, ಕಿವಿ ಒಂದ್ ಸ್ವಲ್ಪ ಆಗೈತ್ರಿ.
ಹಲ್ಲು ಅಟ್ಟ ಮುರಿದು ಕಿವಿಗೆ ಒಂದ್ ಸ್ವಲ್ಪ
ಇದು ಪೂರ ನೋಡ್ರಿ, ಇಲ್ಲೆಲ್ಲ ಜ- ಇಲ್ಲಿ ಇಲ್ಲಿ ಜರತ್ ನೋಡ್ರಿ, ಇಲ್ಲಿ ಇದು ಏನ್ ನಟತ್ ನೋಡ್ರಿ, ಪೂರ ಹಿಳಿದಂಗ ಐತಿ.
ಎಷ್ಟ್ ದಿನ ಆತ್ರಿ ಇದು ಬರಾಕೈತ್ರಿ?
ಈಗ ಎರಡು ದಿವಸ ಆತ್ ನೋಡ್ರಿ.
ನಿನ್ನೆ ರೀ, ನಿನ್ನೆ ಫೋನ್ ಬಂತು, ಬಂದಿದ್ದು.
ಎರಡು ಸಾವಿರ ರೂಪಾಯಿ ಬರಲ್ಲ ಅದು.
ನಾಲ್ಕುವರೆಗೆ ಮಾಡಿದ್ದಲ್ರಿ. ಇವತ್ತು ಸೇಮ್ ಟೈಮ್ ಅಲ್ಲಿ ಮತ್ತೆ ಅವ್ ಕಟ್ಟಕ್ ಅಟ್ಯಾಕ್ ಮಾಡ್ಯಾರ.
ಹಾ, ನೋಡ್ರಲ್ಲ.
ಅಲ್ಲೇ ಅಷ್ಟದಾವ.
ಮತ್ತ ಆಡದಾರ ಸರ್, ಆಡ ಒಟ್ಟ ಮುಟ್ಟ ಇಲ್ರಿ ಅದ. ಬೇಕಾರೆ ಆಕಳ ಕರ ಬೇಕಾರೆ
ಹ್ಮ್, ಅಲ್ಲೇ ಅದ್ರ ಬಾಜುನ ಅದಾವ್ರಿ ಎಲ್ಲ, ಒಂದೇ ಒಂದ ಕಡೆ ಅದಾವ್ರಿ.
ಅಲ್ಲೆಲ್ಲ ಹಾಲು ಹಾಕೊಂಡ್ರಿ, ಇವತ್ತು ಹಾಲು ಹಾಕಿದ್ರು ಪೂರ ಹೊರಗೆ ಬರ್ತಾರೆ. ನಾಳೆ ಹಾಲು ತಗೊಳ್ಳಿ. ಆ ನರಗಳಿಗೇನು ಹಾಕಕ್ಕ ಬರಲ್ಲ ನೋಡ್ರಿ. ಬಾ ನರಗಳು.
ಕಚ್ಚ
ಎಲ್ಲಿ ಕಚ್ ನಿನ್ನೆ ಎಲ್ಲಿ ಕಚ್ಚಾಗೈತ್ರಿ ಫಸ್ಟ್?
ಫಸ್ಟ್ ಇಲ್ಲಿ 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 ಕುತ್ತಿಗೆ ಹಿಡ್ದೈತೆ ನೋಡ್ರಿ ಸರ್.
ನಿನ್ನ ಕುತ್ತಿಗೆ ಹಿಡ್ದೈತ್ರಿ ಸರ್.
ಹಾಂ.
ಇಲ್ಲಿ ಪೈಲ್ ನಿನ್ನ ಕುತ್ತಿಗೆ ಹಿಡ್ದೈತ್ರಿ, ಇವತ್ತು ಅಲ್ಲಿ ಬರ್ಕಿ ಹಿಡ್ದದ್ರಿ.
ಹ್ಮ್. ನಾಯಿ ರೀ?
ನಾಯಿ ಇಲ್ಲಿ ಪೂರ ಕೊಳ್ಳ ಹಿಡ್ದೈತ್ರಿ ಸರ್. ಹೇಗ?
ಹ್ಮ್, ಅಟ ಅಟ ತೋರ್ಸಿ, ಅಟ ಅಟ.
ಹಾ, ಅಟ್ಟ ಅಟ್ಟ ತೋರ್ಸಿ.
ಬಿಡ್ರಿ ಬಿಡ್ರಿ ಬಿಡ್ರಿ.
ವಿಠಲ್ ದೋಂಡಿಬಾ ಮೌರ್ಯ ರೀ. ಅಂದ್ರ ನಮ್ಮ ಅಕ್ಕಾರ ತೋಟ್ರಿ ಇದು. ಇಲ್ಲೇ ನಮಗ ನಿನ್ನಿಂದ ಚಿರ್ಚಿ ಈಗ ಕಾಗಾಳಿ ಮಾಡ್ಲಾತೈತ್ರಿ. ನಿನ್ನೆ ಸರ್ ಹೇಳಿದ್ರು, ಪಾರೀಶ್ ಸಾಹೇಬ್ರು ಬಂದಾರ್ರಿ, ನಿನ್ನೆ ಇದ್ ಮಾಡ್ಯಾರು, ಇವತ್ತು ಬಂದಾರ್ರಿ. ಮತ್ತ ಈಗ ಇವತ್ತು ಆಕಳ ಕರ ಹಿಡದತ್ರಿ, ನಿನ್ ನಾಯಿ ಹಿಡದತ್ರಿ. ಹಿಂಗಾಗಿ ನಮ್ಗ ತೊಂದ್ರಿ ಭಾಳ ಆಗೈತ್ರಿ. ಬಂದಾರ ಸರ್, ಅದು ಎಲ್ಲಾ ವ್ಯವಸ್ಥೆ ಮಾಡ್ಲಾತ್ಯಾರ್ರಿ.
ನಿನ್ನೆ ಬಂದು ಏನು ಮಾಡಿದ್ರಿ ಸರ್?
ಸರ್ ಬಂದು ನಿನ್ನೆ ಎಲ್ಲಾ ಫೋಟೋ ತಗೊಂಡ ಇದನ್ನ ಕ್ಯಾಮ್ರಾ ತಗೊಂಡ್ ತರ್ಲಾಕ್ ರೆಡಿ ಮಾಡ್ಯಾರ್ರಿ. ಮತ್ತ್ ಇವತ್ತು ಬರ್ಲಾತ್ಯಾವ್ರಿ ಅವು ಎಲ್ಲ ಕ್ಯಾಮ್ರಾ ಅದು. ಅವರು ಸರ್ ಅದು ಬಂದಾರ್ರಿ ಎಲ್ಲಾರು.
ನಿನ್ನೆ ಎಷ್ಟೊತ್ತಿಗೆ ದಾಳಿ ಮಾಡೈತೆ?
ಬೆಳಗಿನ ನಾಲ್ಕೂವರೆ ಸರ್. ಇವತ್ತು ಬೆಳಗಿನ ನಾಲ್ಕೂವರೆಗೆ ಬಂದದ್ರಿ. ಬಂದ ಇವತ್ತು ಆಕಳ ಕರ ಹಿಡದತ್ರಿ. ಮತ್ತೆ ಹಿಂಗ ಆಕಳ ಕರಿಗೆ ಇದಾಗೈತ್ರಿ. ನಿನ್ನೆ ನಾಯಿ ಇದು ಇದಾಗೈತ್ರಿ, ಪೂರ ನಾಯಿ ಗಂಟ್ಲ ಹರದತ್ರಿ. ಅದಕ್ಕ ತೊಂದ್ರಿಗೆ ಅವ್ರು ಈಗ ಅನುಕೂಲ ಮಾಡ್ಲಾತ್ಯಾರ, ಸಾಹೇಬ್ರು ಬಂದಾರ್ರಿ. ಅದಕ್ಕೆ ನೀನೇನ್ ಆಕತ್ ನೋಡ್ಬೇಕ್ರಿ.
ಇದ ಫಸ್ಟ್ ಟೈಮ್ ಬಂದಿದ್ರಿ ಏನ್ ಇದಕ್ಕಿಂತ ಮುಂಚೆ ಇಲ್ಲಿ ಯಾವಾಗ್ಲಾದ್ರೂ ಬಂದಿತ್ರಿ ಚಿರತೆ?
ಇದ ಫಸ್ಟ್ ಟೈಮ್ ಸರ್. ಈಗ ಈಗ ಬಂದದ ಒಟ್ಟು ಫಸ್ಟ್ ಟೈಮ್ ರೀ ನಮ್ಮಲ್ಲಿ. ಇಲ್ಲಿ ತನ ಏನ ಇದ್ದಿದ್ದಿಲ್ರಿ. ಈಗ ಎರಡು ವರ್ಷದ ಹಿಂದೆ ಒಮ್ಮೆ ಬಂದಿತ್ತು, ಆದ್ರೂ ಅದೇನ್ ಆಗ ಹೋಗಿ ಬಿಡ್ತಿರ. ಅದ ಕಾಗಾಳಿ ಮಾಡಿದ್ದಿದ್ದ ಸರ್ ಸರ್ ಫಸ್ಟ್ ನಮ್ಮಲ್ಲಿ.
ಸರ್, ಈಗ ಅಧಿಕಾರಿಗಳು ಬಂದು ಏನೇನ್ ಕ್ರಮ ತಗೊಂಡಾರ ಈಗ ಹೊಲದಾಗ ನಿನ್ನೆ ಹಿಡ್ಕೊಂಡ್ ಬಂದ್ರು?
ಸರ್, ನಿನ್ನೆ ಬಂದವರು ಎಲ್ಲಾ ತರ ನೋಡ್ಕೊಂಡ್ ಹೋದ್ರ ಸರ್. ಅವ್ರಿಗೆ ಚೆಕ್ ಮಾಡುದು, ಇದನ್ ಮಾಡುದು ಅವ್ರಿಗೆ ಗುರ್ತಾಗ್ಲಿಲ್ರಿ ಅದ. ನಾವು ಕಣ್ಣಾರಿಲ್ಲ ಕಂಡಿಲ್ರಿ ಅದನ್ನ. ಹಿಂಗ್ ಬರೀ ನೋಡುದಷ್ಟ ಆಗೈತ್ರಿ. ಮತ್ತ ಅದ ತ- ದನ ಹಿಡ್ದೈತಿ, ನಾಯಿ ಹಿಡ್ದೈತಿ ಅನ್ನೋದು ಅಷ್ಟ ಆದ್ರಿ. ಮತ್ ಸರ್ ಹೇಳಿದ ಕೂಡ್ಲೆ ಬಂದಾರ್ರಿ ಅವ್ರು. ಬಂದ ಇದನ್ ಮಾಡ್ಯಾರ, ಎಲ್ಲಾ ವ್ಯವಸ್ಥೆ ಮಾಡ್ಲಾತ್ಯಾರ್ರಿ. ಇವತ್ತ ಕ್ಯಾಮರಾ ಬರ್ತಾವತ್ರಿ, ಇವತ್ ಕ್ಯಾಮ್ರಾ ಕುಂಡಿಸಿ ಎಲ್ಲ ವ್ಯವಸ್ಥೆ ಮಾಡ್ತಂದಾರ್ರಿ. ಬಂದಾರ ಸರ್, ಅದು ಎಲ್ಲಾರು ಅದಾರ ಇಲ್ಲಿ ರೀ.
ಇವಾಗ ಇದಕ್ಕಿಂತಲೂ ಮುಂಚೆ ಏನ್ ದಾಳಿ ಮಾಡಿತ್ತ ಅದು ಇದು ಫಸ್ಟ್ ಸಲ ನೀವು ಹೊಲದಾಗ
ಇದ ಫಸ್ಟ್ ಸಲ ರೀ ಸರ್, ದಾಳಿ ಮಾಡಿದ್ ಇದ ಸರಿ ರೀ ನಮ್ಮಲ್ಲಿ.
ಅಂದ್ರೆ ಇದು ಆಸ್ಪಾಸ್ ಏರಿಯಾದಾಗ ಎಲ್ಲಿ ದಾಳಿ ಮಾಡಿತ್ತ?
ಇಲ್ಲಿ ಸನೇದಾಗ ಎಲ್ಲಿ ಇಲ್ರಿ.